ಸ್ನೇಹಿತರೆ, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕಥೆಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಭೂಮಿ ತುಂಬ ಬೇಜಾರು ಮಾಡ್ಕೊಂಡು ಕೂತಿರ್ತಾಳೆ. ಸ್ಟೇಷನ್ನಲ್ಲಿ ನಡೆದಿದ್ದು, ಅಜ್ಜಿ ಬೈದಿದ್ದು, ಮನೆಯವರೆಲ್ಲ ಕೆಟ್ಟದಾಗಿ ಮಾತಾಡಿದ್ದು, ಟಿವಿಲೆಲ್ಲ ಬಂದಿದ್ದು ನೆನೆಸ್ಕೊಂಡು ಭೂಮಿ ತುಂಬ ಬೇಜಾರು ಮಾಡ್ಕೊಂಡು ಅಳ್ತಾ ಕೂತಿರ್ತಾಳೆ ರೂಮಲ್ಲಿ. ಹೀಗೆ ತುಂಬ ಬೇಜಾರಾಗಿರುತ್ತೆ. ಅಯ್ಯೋ, ಏನಾಯಿತು ನನ್ನ ಜೀವನ, ನನ್ನ ನಡತೆ ಮೇಲೆ ಎಲ್ಲರಿಗೂ ಅನುಮಾನ ಬರೋ ಥರ ಆಗೋಯ್ತಲ್ಲ, ನನ್ನ ನಡತೆಗೆಟ್ಟವಳು ಅನ್ನೋ ಪಟ್ಟ ಓದ್ಕೊಂಡ್ಬಿಟ್ನಲ್ಲ ಅಂತೇಳಿ ತುಂಬ ಅಳ್ತಾ ಇರ್ತಾಳೆ. ಅದು ಅಲ್ಲದೆ ಅಜಿತ್ ಬೇರೆ ಅಜ್ಜಿಗೆ ಮಾತು ಕೊಟ್ಟಿರ್ತಾರೆ, ನಾನು ಒಂದು ವಾರದಲ್ಲಿ ನನ್ನ ಹೆಂಡ್ತಿನ ಒಳ್ಳೆಯವಳು ಅಂತ ಪ್ರೂವ್ ಮಾಡೇ ಮಾಡ್ತೀನಿ, ಇಲ್ಲ ಅಂದರೆ ನಾನೇ ಅವಳನ್ನ ಮನೆ ಬಿಟ್ಟು ಆಚೆ ಕಳಿಸ್ತೀನಿ ಅಂತ ಹೇಳಿರ್ತಾರೆ ಅಜಿತ್. ಇದನ್ನೆಲ್ಲ ನೆನೆಸ್ಕೊಂಡು ಭೂಮಿ ತುಂಬ ಅಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಜಿತ್ ಬರ್ತಾರೆ. ಅಜಿತ್ ಬಂದು, ಭೂಮಿ ಯಾಕೆ ಭೂಮಿ ಅಳ್ತಾ ಇದೀಯಾ, ಸುಮ್ಮನಾಗು ಭೂಮಿ, ಸಮಾಧಾನ ಮಾಡ್ಕೋ, ಅದನ್ನೇ ಯಾಕೆ ಪದೇ ಪದೇ ನೆನಪು ಮಾಡ್ಕೊಂಡು ಅಳ್ತೀಯಾ ಅಂತ ಅಜಿತ್ ಸಮಾಧಾನ ಮಾಡ್ತಾ ಇರ್ತಾರೆ. ಅಜಿತ್ ಎಷ್ಟು ಹೇಳಿದ್ರು ಭೂಮಿ ಅಳ್ತಾನೆ ಇರ್ತಾಳೆ. ಅಜಿತ್ ಅವರು ಭೂಮಿ ಕಣ್ಣೀರು ಒರೆಸಿ ಸಮಾಧಾನ ಮಾಡಿ ಅವಳ ತಲೆಯೆಲ್ಲ ಹಸಿಯಾಗಿರುತ್ತೆ, ತಲೆನೆಲ್ಲ ಹೊಗೆ ಹಾಕಿ ಒಣಗಿಸ್ತಾರೆ. ಆಮೇಲೆ ತಲೆ ಕೂಡ ಬಾಸ್ತಾರೆ. ನೀನೇನು ತಿಂದಿಲ್ಲ, ಬಾ ಊಟ ಮಾಡು ಅಂದಾಗ ಭೂಮಿ, ಇಲ್ಲ ಸಾಹೇಬ್ರೆ, ನನಗೆ ಊಟ ಸೇರ್ತಾ ಇಲ್ಲ, ನನ್ನ ಮೇಲೆ ಬಂದಿರೋ ಕಳಂಕ ಮೊದಲು ನನಗೆ ಹೋಗಬೇಕು ಅಂತಾಳೆ. ಭೂಮಿ, ನನ್ನ ಮೇಲೆ ನಿನಗೆ ನಂಬಿಕೆ ಇಲ್ವಾ, ನಾನು ನಿನ್ನ ಮೇಲೆ ಬಂದಿರೋ ಕಳಂಕನ ಪ್ರೂವ್ ಮಾಡೇ ಮಾಡ್ತೀನಿ, ನೀನು ಆ ಥರ ಕೆಲಸ ಮಾಡಿಲ್ಲ ಅಂತ, ಬಾ ಊಟ ಮಾಡು ಅಂತೇಳಿ ಅಜಿತ್ ಭೂಮಿಗೆ ಊಟ ಮಾಡಿಸ್ತಾರೆ. ಫೋನ್ ಮಾಡಿ ಇಂಥ ಲೊಕೇಶನ್ಗೆ ಬಾ ಭೂಮಿ ಅಂತ ಕರ್ಸ್ಕೊಂಡಿದ್ದವನು ಅದೇ ರೂಮಲ್ಲಿ ಭೂಮಿ ಮತ್ತು ಭೂಮಿ ಹೆಸರಲ್ಲಿ ಪ್ರಕಾಶ್ ಅನ್ನೋರು ರೂಮ್ ಬುಕ್ ಮಾಡಿರ್ತಾರೆ. 08 ಅನ್ನೋ ರೂಮ್ನ ಎಲ್ಲಿದೆ ಅಂತ ಕೇಳ್ಕೊಂಬಂದವಳು ಇವಳೆ ಅಂತ ಹೇಳ್ತಾ ಇರ್ತಾರೆ. ಒಂದ್ ಕಡೆ ಅಜ್ಜಿ, ಇವಳು ಏನಕ್ಕೆ ಮನೆಗೆ ಕರ್ಕೊಂಬಂದಿದ್ಯಾ, ಇವಳು ಯಾಕೆ ನಮ್ಮ ಮನೆಗೆ ಇವಳು ಬೇಡ, ಮುಖ ಇಟ್ಕೊಂಡು ನಮ್ಮ ಮನೆಗೆ ಬಂದಿದ್ಯಾ, ಇದು ಸಂಸಾರಸ್ಥರ ಮನೆ ಇದು ಅಂತ ಬೈದಿರೋದನ್ನೆಲ್ಲ ಭೂಮಿ ಪದೇ ಪದೇ ನೆನ್ಪು ಮಾಡ್ಕೊಂಡು ಅಳ್ತಾನೆ ಇರ್ತಾಳೆ. ಅಜಿತ್ ಭೂಮಿಗೆ ಎಲ್ಲಾ ಥರ ಸೇವೆ ಮಾಡಿ ಊಟ ಮಾಡಿಸಿ ಮಲಗಿಸ್ತಾನೆ. ಭೂಮಿನ ಮಲಗಿಸಿ ಅಜಿತ್ ಮಾತ್ರ ರಾತ್ರಿ ಎಲ್ಲ ಅವಳನ್ನೇ ನೋಡ್ತಾ ಯೋಚನೆ ಮಾಡ್ತಾ ಹೇಗೆ ಇವಳಿಗೆ ಕೇಸ್ನಿಂದ ಹೊರಗೆ ತರೋದು ಅಂತ ಯೋಚನೆ ಮಾಡ್ಕೊತ ಅಲ್ಲೇ ಮಲಗಿರ್ತಾನೆ. ಈ ಕಡೆ ಸತ್ಯ ಮನೆಗೆ ಬರ್ತಾರೆ. ಮನೆಗೆ ಬಂದು ಅಜ್ಜಿ ಮುಖ ನೋಡಿ ಅಮ್ಮವ್ರೆ ಅಂತ ಮಾತಾಡ್ಸಿದ್ರೆ ಅಜ್ಜಿ ಮಾತಾಡಲ್ಲ, ಮುಖ ತಿರ್ಸ್ಕೊಂಡು ಕೂತ್ಕೊಂತಾರೆ. ಒಂದ್ ಕಡೆ ಸಂಗೀತ ಕಾಫಿ ತಗೊಂಡು ಭೂಮಿ ರೂಮಿಗೆ ಹೋಗ್ತಾ ಇದ್ರೆ ರಮಣ್ ಬಂದು, ಯಾರಿಗದು, ಅವಳಿಗೆ ತಗೊಂಡು ಹೋಗ್ತಾ ಇದೀಯ ಅಂತ ಕೋಪ ಮಾಡ್ಕೊಂತಾ ಇರ್ತಾರೆ ರಮಣ್. ಹೌದು ರೀ ಅವಳಿಗೇನೆ ಭೂಮಿಗೆ ಅಂತ ಹೇಳಿದಾಗ, ಏಯ್ ನಿನಗೆ ಬುದ್ಧಿ ಇಲ್ವಾ, ಯಾಕಿಂತ ಕೆಲಸ ಮಾಡ್ತಾ ಇದೀಯ, ಏನಾದ್ರೂ ಸೇವೆ ಮಾಡ್ಬೇಕು ಅಂತಿದ್ರೆ ಸಂಗೀತ ಅನಾಥಾಶ್ರಮಕ್ಕೂ ವೃದ್ಧಾಶ್ರಮಕ್ಕೂ ಹೋಗಿ ಮಾಡು, ಆಗ ನಿನಗೆ ಸ್ವಲ್ಪ ಪುಣ್ಯನಾರು ಬರುತ್ತೆ, ಅದು ಬಿಟ್ಟು ಇವಳು ಸೇವೆ ಮಾಡಿ ನಮಗೆಲ್ಲ ಯಾಕೆ ಪಾಪ ಸುತ್ತಿಸ್ತಾ ಇದೀಯಾ ಅಂತ ಕೋಪ ಮಾಡ್ಕೊಂಡು ರಮಣ್ ಸಂಗೀತಕ್ಕೆ ಬೈತಾರೆ. ಆಗ ಸಂಗೀತ, ರೀ ಅವಳು ತಪ್ಪು ಮಾಡಿಲ್ಲ ಕಣ್ರಿ ಅಂತ ಹೇಳ್ತಾ ಇದ್ರೆ, ಅವಳು ತಪ್ಪು ಮಾಡಿಲ್ಲ ಅನ್ನೋದು ನೀನೇನಾದ್ರೂ ಹೋಗಿ ನೋಡಿದ್ಯಾ ಅಂತ ರಮಣ್ ಹೇಳ್ದಾಗ ಸಂಗೀತ, ನೀವೇನಾದ್ರೂ ಹೋಗಿ ನೋಡಿದ್ರ ಅವಳು ತಪ್ಪು ಮಾಡಿದಾಳೆ ಅಂತ? ಹೀಗೆ ಸಂಗೀತನು ಜೋರು ಧ್ವನಿಯಲ್ಲಿ ರಮಣ್ ವಿರುದ್ಧ ಮಾತಾಡ್ತಾ ಇರ್ತಾರೆ. ಹೀಗೆ ಇಬ್ರು ಜಗಳ ಆಡ್ಬೇಕಾದ್ರೇನೆ ರಮಣ್ ಸಂಗೀತ ಕೈಲಿದ್ದ ಟೀ ಗ್ಲಾಸ್ಗೆ ಹೊಡಿತಾರೆ. ಆಗ ಟೀ ಎಲ್ಲ ಚೆಲ್ಲೋಗುತ್ತೆ. ಈ ಕಡೆ ಸಂಗೀತ ಅಳ್ತಾ ಕೂತಿರ್ತಾರೆ. ಸೊಸೆ ಯಾವ ತಪ್ಪನ್ನು ಮಾಡಿಲ್ಲ, ನನ್ನ ಮಗ ಒಂದು ವಾರದಲ್ಲಿ ಎಲ್ಲ ಪ್ರೂವ್ ಮಾಡ್ತೀನಿ ಅಂತ ಹೇಳಿದನಲ್ವಾ, ಈ ಥರ ಆಡ್ತಾ ಇದ್ದೀರಾ ಅಂತ ಹೇಳಿ ಕಣ್ಣೀರು ಸುರಿಸ್ತಾ ಇರ್ತಾಳೆ ಸಂಗೀತ. ಇಲ್ಲೇ ನಿಂತಿದ್ದ ಸತ್ಯ ಇದನ್ನೆಲ್ಲ ನೋಡಿ ತುಂಬಾ ಬೇಜಾರು ಮಾಡ್ಕೊಂಡು ಅವರು ಸಹ ಕಣ್ಣೀರ್ ಹಾಕ್ತಾರೆ. ಅಜಿತ್ ರೂಮಲ್ಲೇ ಎದ್ದು ಓಡಾಡ್ತಾ ಇರ್ತಾನೆ. ಇದನ್ನ ನೋಡಿ ಭೂಮಿ ಎದ್ದು ಸಾಹೇಬ್ರೆ ಅಂತ ಹೇಳಿ ಎದ್ದು ಕುತ್ಕೊಂತಾಳೆ. ನೀನು ಎಲ್ಲಿಗೆ ಹೋಗ್ಬೇಕು ಅಂದ್ರು ನೀನು ನನ್ನ ಪರ್ಮಿಷನ್ ತಗೊಂಡು ಹೋಗ್ಬೇಕಂತ ನಾನು ಅವತ್ತೇ ನಿನಗೆ ಹೇಳಿದ್ದೆ ಅಲ್ವಾ, ಆದರೂ ಯಾಕೆ ಹೀಗೆ ಮಾಡಿದೆ ಭೂಮಿ ಅಂದಾಗ, ಸಾಹೇಬ್ರೆ ನಾನು ನಿಮಗೆ ಫೋನ್ ಮಾಡಿದ್ದೆ, ಆದರೆ ನೀವು ಫೋನ್ ಪಿಕ್ ಮಾಡಲಿಲ್ಲ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಹಾಗಂತ ಸುಮ್ಮನೆ ಹೋಗ್ಬಿಡ್ತೀಯಾ, ಪರ್ಮಿಷನ್ ತಗೊಳ್ದೆ ಹೋಗ್ಬಿಡೋದಾ ಅಂತ ಕೇಳ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಸತ್ಯ ಬರ್ತಾರೆ. ಯಾಕೋ ಅವಳಿಗೆ ಬೈತಾ ಇದೆಯಾ, ಈಗಾಗಲೇ ಅವಳ ಮನಸ್ಸಲ್ಲಿ ತುಂಬಾ ನೋವಿದೆ, ನೀನು ಕೂಡ ಬೈದು ಅವಳ ಮನಸ್ಸನ್ನ ನೋವು ಮಾಡಬೇಡ ಅಂತ ಸತ್ಯಣ್ಣ ಹೇಳಿದಾಗ, ಇಲ್ಲ ಸತ್ಯಣ್ಣ ನಾನು ಬೈತಾ ಇಲ್ಲ ಅಂತ ಅಜಿತ್ ಹೇಳ್ತಾನೆ. ಹೇಗೆ ಕಂಡುಹಿಡಿಬೇಕು ಈ ಕೇಸ್ನ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಆ ಹೋಟ್ಲ್ ಓನರು ಈ ದೇಶದಲ್ಲೇ ಇಲ್ಲ, ಇನ್ನು ಇವಳಿಗೆ ಫೋನ್ ಮಾಡ್ದವನು ಇವಳು ವಿರುದ್ಧನೇ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಅಂತ ಅಜಿತ್ ತಲೆ ಕೆಡ್ಸ್ಕೊಳ್ತಿರುವಾಗಲೇ ಅಲ್ಲಿಗೆ ಸಂಗೀತ ಬರ್ತಾರೆ. ಮಗನೇ, ನೀನು ದುಡುಕ್ಬಿಟ್ಟೆ ಅಂತ ನಂಗೆ ಅನಿಸ್ತಾ ಇದೆ, ನೀನೇನಾದರೂ ಇದನ್ನು ಪ್ರೂವ್ ಮಾಡಲಿಲ್ಲ ಅಂದರೆ ಮುಂದೆ ಏನಾಗುತ್ತೆ ಅಂತ ನೀನು ಯೋಚನೆ ಮಾಡಿದ್ಯಾ ಅಂತ ಸಂಗೀತ ಹೇಳ್ತಾರೆ ಅಜಿತ್ಗೆ. ನೀನೇ ನಿನ್ನ ಕೈಯಾರೆ ಭೂಮಿನ ಆಚೆ ಕಳಿಸ್ಬೇಕಾಗತ್ತೆ ಅಂತ ಸಂಗೀತ ಹೇಳಿದಾಗ, ಇಲ್ಲ ಅಮ್ಮ, ಭೂಮಿ ಯಾವುದೇ ತಪ್ಪು ಮಾಡಿಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು. ಭೂಮಿ ತಪ್ಪು ಮಾಡಿಲ್ಲ ಅಂದಾಗ ಸತ್ಯ ಹುಡುಕಿ ನಾನು ಪ್ರೂವ್ ಮಾಡೇ ಮಾಡ್ತೀನಿ. ಒಂದು ವೇಳೆ ಅದಾಗಿಲ್ಲ ಅಂದರೆ ಭೂಮಿನ ಈ ಮನೆಯಿಂದ ಕಳಿಸ್ಬೇಕಾಗತ್ತೆ ಅಂತ ಎಲ್ಲರೂ ಯೋಚನೆ ಮಾಡ್ತಾ ಕೂತಿರ್ತಾರೆ. ಭೂಮಿ ನಿರ್ದೋಷಿ, ನಿರ್ದೋಷಿಗೆ ಶಿಕ್ಷೆ ಆಗಬಾರ್ದು ಅಂತ ಸಂಗೀತ ಹೇಳ್ತಾರೆ. ಒಂದ್ ಕಡೆ ದೇವಯಾನಿಗೆ ಮೇಲೆ ಮೇಲೆ ಫೋನ್ ಬರ್ತಾ ಇರುತ್ತೆ. ಆಗ ಕೋಪಗೊಂಡು ದೇವಯಾನಿ ಹೊರಗಡೆ ಬಂದು, ಯಾಕೆ ಹಿಂಗೆ ಮೇಲೆ ಮೇಲೆ ಫೋನ್ ಮಾಡ್ತಾ ಇದೆಯಾ, ಒಂದ್ ಸರಿ ರಿಸೀವ್ ಮಾಡಿಲ್ಲ ಅಂದ್ರೆ ಅರ್ಥ ಆಗಲ್ವಾ ನಿನಗೆ ಬ್ಯುಸಿ ಇದ್ದಾರೆ ಅಂತ ಅಂತ ಅಶ್ವಿನಿಗೆ ಬೈತಾ ಇರ್ತಾರೆ. ಇಲ್ಲಿ ವಾತಾವರಣ ಹೇಗಿದೆ ಅಂತ ತಿಳ್ಕೊಳೋದಕ್ಕೋಸ್ಕರನೇ ಮೇಡಮ್ ನಾನು ಫೋನ್ ಮಾಡಿದ್ ನಿಮಗೆ ಅಂತ ಅಶ್ವಿನಿ ಹೇಳ್ತಾಳೆ. ಇವಾಗ ಅವಳ ಮನೆಯಿಂದ ಹೋದ್ಲಾ ಅಂತ ಕೇಳ್ತಾಳೆ ಅಶ್ವಿನಿ. ಅವಳು ಮನೆಯಿಂದ ಹೋಗಿದ್ದಲ್ಲ, ಹಾಲಿಂದ ರೂಮ್ಗೆ ಹೋಗಿದ್ದಷ್ಟೇ ಅಂತ ಕೋಪದಿಂದ ದೇವಯಾನಿ ಹೇಳ್ತಾರೆ. ಆಗ ಏನ್ ಮೇಡಮ್, ನಾನು ಮಾಡಿರೋ ಕೆಲಸ ಎಲ್ಲ ಸಕ್ಸಸ್ ಇಂದ ಆಗಿದೆ, ಇಲ್ಲಿ ಯಾವುದೇ ಕಾರಣಕ್ಕೂ ನಮ್ಮ ಮೇಲೆ ಆರೋಪ ಬರಲ್ಲ ಅಂತ ಅಶ್ವಿನಿ ಹೇಳ್ತಾಳೆ. ಕೇಸ್ನ ತಗೊಂಡಿರೋದು ಅಜಿತ್, ಅವನ ಹೆಂಡತಿಗೆ ಈ ತರ ಕಳಂಕ ಬಂದಿದೆ ಅಂದ್ರೆ ಅವ್ನು ಸುಮ್ಮನೆ ಇರ್ತಾನ? ಅವನು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಮಾಡೇ ಮಾಡ್ತಾನೆ, ಇದ್ರ ಬಗ್ಗೆ ಕಂಡಿಡ್ದೇ ಹಿಡಿತಾನೆ. ಅಜಿತ್ ಯಾವುದೇ ಕಾರಣಕ್ಕೂ ಬಿಡಲ್ಲ. ಒಂದ್ ವೇಳೆ ನಮ್ಮ ಹೆಸರು ಎಲ್ಲಾದ್ರೂ ಅಂತ ದೇವಯಾನಿ ಕೇಳ್ತಾ ಇರ್ತಾಳೆ. ಚಾನ್ಸೇ ಇಲ್ಲ ಮೇಡಮ್, ಆ ಓನರ್ ಬಂದ್ಬಿಟ್ಟು ಈ ದೇಶದಲ್ಲೇ ಇಲ್ಲ. ಇನ್ನು ಫೋನ್ ಮಾಡಿರೋನು ಅವನಿಗೆ ನಾವು ಕಂತೆ ಕಂತೆ ಸುರಿದಿದ್ದೀವಿ, ಅವನು ಯಾವುದೇ ಕಾರಣಕ್ಕೂ ಬಾಯಿ ಬಿಡೋದಕ್ಕೆ ಸಾಧ್ಯನೇ ಇಲ್ಲ. ಅವ್ನು ಬಾಯಿ ಬಿಟ್ಟರು ಒಂದ್ ವೇಳೆ ಅವ್ನು ಸತ್ಯ ಹೇಳ್ತೀನಿ ಅಂತ ಹೊರಟ್ರು ಕೂಡ ನಾವು ಮಾತ್ರ ಸಿಗಾಕೊಳ್ಳೋದಿಲ್ಲ, ನಮ್ಮ ಹೆಸರು ಮಾತ್ರ ಅವನೆಲ್ಲೂ ಹೇಳೋದಿಲ್ಲ, ನಾವು ಫುಲ್ ಸೇಫ್ ಆಗಿದ್ದೀವಿ. ನೀವು ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡಿ ಮೇಡಮ್, ಅವಳನ್ನ ಮನೆಯಿಂದ ಹೇಗೆ ಆಚೆ ಹಾಕೋದು ಅನ್ನೋದ್ರ ಬಗ್ಗೆ ಮಾತ್ರ ನೀವು ಯೋಚನೆ ಮಾಡಿ ಮೇಡಮ್ ಅಂತ ಅಶ್ವಿನಿ ಹೇಳ್ತಾಳೆ. ಸರಿ ಆಯ್ತು, ನಾನು ಮತ್ತೆ ಬೇಕಾದ್ರೆ ನಿನಗೆ ಕಾಲ್ ಮಾಡ್ತೀನಿ ಅಂತ ದೇವಯಾನಿ ಹೇಳಿ ಫೋನ್ ಕಟ್ ಮಾಡ್ತಾರೆ. ಇನ್ನೊಂದ್ ಕಡೆ ಭೂಮಿ ಯೋಚನೆ ಮಾಡ್ಕೊಂತ ಕೂತಿರ್ತಾಳೆ. ಆ ಹೋಟೆಲ್ ಮ್ಯಾನೇಜರು ಇವಳು ಪ್ರಕಾಶ್ ಅನ್ನೋನು ರೂಮ್ ಬುಕ್ ಮಾಡಿದ್ದ, ಅವನು ಹುಡ್ಕೊಂಡ್ ಬಂದಿದ್ಲು ಅಂತ ಹೇಳಿದ್ದು, ಈ ಅಂಜನಾ ಪಾರ್ಟ್ ಟೈಮಲ್ಲಿ ದುಡಿತಾ ಇರೋದು, ಅಜ್ಜಿ ಈಗ ಬೇಕಾಗಿ ಮಾತಾಡಿರೋದು ಎಲ್ಲ ನೆನೆಸ್ಕೊಂಡು ಇದನ್ನೆಲ್ಲ ನೆನ್ಪು ಮಾಡ್ಕೊಂಡು ಭೂಮಿ ಕಣ್ಣೀರು ಸುರಿಸ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಅಜಿತು ಮತ್ತೆ ಸತ್ಯ ಇಬ್ರು ಇವಳನ್ನ ಯಾವ ರೀತಿ ಕೇಸಿಂದ ನಾವು ಆಚೆ ಕರ್ಕೊಂಬರೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ, ಮಾತಾಡ್ತಾ ಇರ್ತಾರೆ. ಅಜಿತು ಒಬ್ರಿಗೆ ಫೋನ್ ಮಾಡ್ತಾನೆ. Siddaghatta police station inspector Ajit ನಾನು. ನಿನ್ನೆ ಒಂದು ಹೋಟೆಲಲ್ಲಿ ರೈಡ್ ಆಯ್ತಲ್ಲ, ನಿಮಗೆ ಇನ್ಫಾರ್ಮೇಶನ್ ಕೊಟ್ಟಿದ್ಯಾರು, ಅವ್ರ ನಂಬರ್ನ ನನಗೆ ಕಳ್ಸೋಕ್ಕಾಗುತ್ತಾ? ಸರಿ ಆಯ್ತು ಅಂತ ಅವರು ನಂಬರ್ ಕೊಡ್ತಾರೆ. ನಂಬರ್ ತಗೊಂಡು ಆ ನಂಬರ್ನ ಕೈ ಮೇಲೆ ಬರ್ಕೊಂತಾರೆ. ಅಜಿತ್ ಒಬ್ರಿಗೆ ಫೋನ್ ಮಾಡಿ, ನಾನು ನಿಮಗೆ ಒಂದು ನಂಬರ್ ಕೊಡ್ತೀನಿ, ಆ ನಂಬರಿಗೆ 24 ಅವರ್ಸಲ್ಲಿ ಎಷ್ಟು ಯಾವ್ಯಾವ ಫೋನ್ ಕರೆ ಬಂದಿದೆ, ಎಲ್ಲಿಂದ ಬಂದಿದೆ ಅನ್ನೋದನ್ನ ಎಲ್ಲ ಡೀಟೇಲ್ಸ್ ನನಗೆ ಕೊಡಬೇಕು. ನಂತರ ಅಜಿತ್, ಇನ್ನೊಂದು ಸ್ವಲ್ಪ ದಿನದಲ್ಲೇ ಭೂಮಿ ಏನೂ ತಪ್ಪು ಮಾಡಿಲ್ಲ ಅಂತ ಹೇಳಿ ನಾನು ಸಾಬೀತು ಮಾಡ್ತೀನಿ ಅಂತ ಅಂತ ಅಜಿತ್ ಹೇಳ್ತಿರ್ತಾನೆ. ಈಗ ಭೂಮಿ ತುಂಬ ನೊಂದಿದ್ದಾಳೆ. ಇಂಥ ಕಳಂಕ ಬಂದರೆ ಅವಳಿಗೆ ಹತ್ತಿರುವಂಥ ಮಸಿನ ನೀನೇ ಒರೆಸ್ಬೇಕು. ಅವಳ ಜೊತೆ ಇದ್ದು ನಾನಿದ್ದೀನಿ ಅಂತ ನೀನು ಅವಳಿಗೆ ಧೈರ್ಯ ತುಂಬಬೇಕು. ಈ ಸಮಯದಲ್ಲಿ ನಿನ್ನ ಜೊತೆ ನೀನು ಅವಳ ಜೊತೆ ಇದ್ದು ಅವಳಿಗೆ ಬೆಂಬಲವಾಗಿ ನಿಲ್ಲಬೇಕು. ನಿನ್ನ ಬಿಟ್ಟರೆ ಇದು ಯಾರಿಗೂ ಸಾಧ್ಯ ಇಲ್ಲ ಅಂತ ಸತ್ಯಣ್ಣ ಅಜಿತ್ ಕೇಳ್ತಾ ಇರ್ತಾರೆ. ನಾನು ಸಮಾಧಾನ ಮಾಡ್ತೀನಿ ಸತ್ಯಣ್ಣ, ಆದರೆ ಅವಳು ತುಂಬಾ ನೋವು ಅನ್ಭವಿಸ್ತಾವಳೆ, ತುಂಬಾ ಸೆನ್ಸಿಟಿವ್ ಹುಡುಗಿ, ಅವಳಿಗೆ ಒಂದು ಹೊಡೆತ ಹೊಡೆದ್ರು ಸಹಿಸ್ಕೊಂತಾಳೆ. ಆದರೆ ಇಂಥ ಎಲ್ಲ ಕೆಟ್ಟ ಅಪವಾದ ಬಂದರೆ ಅವಳು ಅದನ್ನು ತಡ್ಕೊಳ್ಳೋದಿಲ್ಲ. ಅವಳು ಇವಾಗ ತುಂಬಾನೇ ದುಃಖ ಪಡ್ತಾ ಇದ್ದಾಳೆ. ಸತ್ಯಣ್ಣ ಅಂತ ಅಜಿತ್ ಹೇಳ್ತಾ ಇರ್ತಾರೆ. ನಾನು ಅವಳಿಗೆ ಹೇಗೆ ಸಮಾಧಾನ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಅಜಿತ್ ಹೇಳಿದಾಗ, ಆಯ್ತು ಸರಿ ಬಾ ರೂಮ್ಗೆ ಹೋಗೋಣ ಅಂತ ಇಬ್ಬರು ರೂಮಿಗೆ ಬರ್ತಾರೆ. ಆದರೆ ಭೂಮಿ ಮಾತ್ರ ಅದೇ ರೀತಿ ಕುತ್ಕೊಂಡು ಅಳ್ತಾ ಇರ್ತಾಳೆ. ಆಗ ಅಜಿತ್ ಭೂಮಿನ ಸಮಾಧಾನ ಮಾಡೋಕ್ಕೆ ನೆಲದ ಮೇಲೆ ಕೂರ್ತಾನೆ. ಆಗ ಭೂಮಿ ಸಮಾಧಾನ ಮಾಡ್ಕೊಂಡಾಗ, ಸಾಹೇಬ್ರೆ ನನಗಿಂತ ಕಳಂಕ ಒರೆಸ್ಬಿಟ್ರಲ್ಲ ಸಾಹೇಬ್ರೆ ಅಂತ ಅಳ್ತಾನೆ ಇರ್ತಾಳೆ. ನಮ್ಮಪ್ಪ ಹೋದಾಗ ನಾನು ನಮ್ಮಮ್ಮಂಗೋಸ್ಕರ ಬದುಕಬೇಕು ಅಂತ ಅಂತ ಇದ್ದೆ. ಆದರೆ ಈಗ ನಮ್ಮಮ್ಮ ಜೈಲಿಗೆ ಹೋದ್ಮೇಲೆ ನಮ್ಮಮ್ಮನ ಬಿಡಿಸೋದಕ್ಕೋಸ್ಕರನಾದ್ರು ನಾನು ಬದುಕಿರಬೇಕು ಅಂತ ಇದ್ದೆ. ಆದರೆ ಈಗ ನನ್ನ ಮೇಲೆ ನನಗೆ ಜಿಗುಪ್ಸೆ ಬರ್ತಾ ಇದೆ ಸಾಹೇಬ್ರೆ, ನನಗೆ ಈ ನೋವೆಲ್ಲ ತಡ್ಕೊಳಕ್ಕಾಗ್ತಾ ಇಲ್ಲ ಸಾಹೇಬ್ರೆ ಅಂತೇಳಿ ಅಜಿತ್ನ ಬಂದು ತಪ್ಕೊಂಡು ಅಳ್ತಾ ಇರ್ತಾಳೆ ಭೂಮಿ. ಭೂಮಿ, ನಿನ್ನ ಜೀವನದಲ್ಲಿ ಈಗ ಕತ್ಲು ಬಂದಿದೆ, ಬೆಳಕು ಬಂದೇ ಬರುತ್ತೆ, ಅಲ್ಲಿವರೆಗೂ ನಾವು ಕಾಯಬೇಕು ಅಂದಾಗ, ಯಾವ ಬೆಳಕು ಸಾಹೇಬ್ರೆ, ಯಾವ ಬೆಳಕು? ನನಗೆ ಬರೀ ಬೆಂಕಿ ಕಾಣಿಸ್ತಾ ಇದೆ. ಈ ಬೆಂಕಿಲಿ ನಾನೆಲ್ಲಿ ಸುಟ್ಟೋಗ್ಬಿಡ್ತೀನೋ ಅಂತ ನಂಗೆ ಭಯ ಆಗ್ತಾ ಇದೆ. ಈ ಪ್ರಪಂಚದಲ್ಲಿ ಹೆಣ್ಮಕ್ಳಿಗೆ ನ್ಯಾಯ ಅನ್ನೋದೇ ಇಲ್ಲ. ನಾನು ಎಷ್ಟು ಬೇಡ್ಕೊಂಡೆ, ನಾನು ತಪ್ಪು ಮಾಡಿಲ್ಲ, ನಾನು ಆ ಥರದವಳಲ್ಲ ಅಂತ ಎಷ್ಟೋ ಅವ್ರನ್ನ ಬೇಡ್ಕೊಂಡೆ, ಆದರೂ ಅಲ್ಲಿದ್ದವರು ನನ್ನ ಮಾತನ್ನು ಕೇಳಲೇ ಇಲ್ಲ. ನೋಡಿ ಸಾಹೇಬ್ರೆ, ಈಗ ನನಗೆ ಬದುಕೋದಕ್ಕೆ ಆಸೆನೇ ಇಲ್ಲ, ನಾನು ಸಾಯಿಸ್ಬಿಡ್ರಿ ಸಾಹೇಬ್ರೆ, ನಾನು ಏನೂ ತಪ್ಪು ಮಾಡಿಲ್ಲ, ಹಾಗೆ ನನ್ನ ಸಾವಿಗೆ ಯಾರು ಕಾರಣರೂ ಅಲ್ಲ ಅಂತ ಬರೆದಿಟ್ಟು ಸಾಯ್ಬೇಕು ಅಂತ ಇದ್ದೀನಿ ಸಾಹೇಬ್ರೆ. ನೀವೇ ನಿಮ್ಮ ಕೈಯಾರೆ ನನ್ನ ಸಾಯಿಸ್ಬಿಡಿ ಸಾಹೇಬ್ರೆ, ಸಾಯಿಸ್ಬಿಡಿ ಅಂತೇಳಿ ಭೂಮಿ ತುಂಬಾನೇ ಹೇಳ್ತಾ ಇರ್ತಾಳೆ. ಹಾಗೆ ಅಜಿತ್ ಕೋಪ ಬಂದು ಭೂಮಿ ಅಂತ ಜೋರಾಗಿ ಕಿರಿಸ್ತಾರೆ. ಹಾಗೆ ಭೂಮಿನೂ ಅಳ್ತಾನೆ ನಿಂತಿರ್ತಾಳೆ. ನನ್ನ ಮೇಲೆ ನಂಬಿಕೆ ಇಲ್ವಾ ಭೂಮಿ ನಿನಗೆ? ನಿನ್ಗೆ ಬಂದಿರೋ ಕಳಂಕನ ನಾನು ತೊಳಿತೀನಿ, ನನ್ನ ಮೇಲೆ ನಂಬಿಕೆ ಇಡು ಭೂಮಿ, ನಾನಿಲ್ವಾ ನಿನ್ನ ಪರವಾಗಿ, ನಾನಿದ್ದೀನಿ ನಿನಗೋಸ್ಕರ ಅಂತೇಳಿ ಅಜಿತ್ ಭೂಮಿನ ಸಮಾಧಾನ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.